ಅಯ್ಯೋ, ನನ್ ಬೆಳೆನ ಈ ಗಿಳಿಗಳು ತಿಂದು ಹಾಳು ಮಾಡ್ತವೆ. ಅಯ್ಯಯ್ಯೋ, ಅಶು ಶು ಶು ಓ.
ಕಷ್ಟಪಟ್ಟು ಬೆಳಿ ಬೆಳಿಬೇಕು, ಈ ಗಿಳಿಗಳು ನಾಶ ಮಾಡ್ಬೇಕು. ಅಲ್ಲ, ಹೇ ಹೇ ಶು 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 ಶು.
ಬಡ್ಕೊಂಡೆ, ಮೆಕ್ಕಿಜೋಳ ಹಾಕ್ಬೇಡಿ, ಮೆಕ್ಕಿಜೋಳ ಹಾಕ್ಬೇಡಿ ಅಂತ. ಕೇಳಿದ್ರ ನನ್ ಮಾತು? ಈಗ ಅನುಭೋಗ್ಸಿ.
ಅಯ್ಯೋ, ಸುಮ್ನೆ ಮೆಕ್ಕೆಜೋಳ ಹಾಕಿದ್ನಲ್ಲ, ಗಿಳಿಗಳು ಏನ್ ಮಾಡಿದ್ರು ಹೋಗ್ತಾ ಇಲ್ವಲ್ಲಪ್ಪ. ಅಯ್ಯೋ ದೇವ್ರೇ, ನಾನು ಏನ್ ಮಾಡ್ಲಿ?
ತಮ್ಮ, ಎಲ್ಲಿದ್ಯಾ? ಬೇಗ ಬಾ, ಗಿಳಿಗಳು ಮತ್ತೆ ಹೊಲಕ್ ಬಂದಿವಿ, ಮೆಕ್ಕೆಜೋಳ ತಿಂದು ಹಾಳು ಮಾಡ್ತೀವಿ. ನಾನ್ ಬೆಳಿಗ್ಗೆ ಸಂಜೆ ಕಾಯಲಾಗೋದಿಲ್ಲ.
ಗಾಬರಿ ಆಗ್ಬೇಡ ಅಣ್ಣ, ಮನೇಲಿ ಡಾಕ್ಟರ್ ಬ್ರ್ಯಾಂಡ್ ನ ಬಾಂಡಾನ್ ಬಿ ಮತ್ತು ಡಾಕ್ಟರ್ ಮುಳ್ಳು ಔಷಧಿ ಇದೆ. ಅದನ್ನ ನಾ ಹೇಳೋ ರೀತಿಯಲ್ಲಿ ಹಾಕು, ಎಲ್ಲಾ ಸಮಸ್ಯೆ ದೂರ ಆಗುತ್ತೆ.
ಈ ಔಷಧಿಯನ್ನ ಉಪಯೋಗ ಮಾಡೋ ಮೊದಲು ಲೂಸ್ ಮಾಸ್ಕ್, ಹ್ಯಾಂಡ್ ಗ್ಲೋಸ್ ಹಾಕೋದು ಕಡ್ಡಾಯ. ಈ ಔಷಧಿಯಿಂದ ಗಿಳಿಗಳಿಗೆ ಯಾವುದೇ ರೀತಿ ಹಾನಿಯಾಗೋದಿಲ್ಲ. ಒಂದು ಎಕರೆಗೆ ಈ ಡಾಕ್ಟರ್ ಬ್ರ್ಯಾಂಡ್ನ ಬಾಂಡನ್ ಬಿ ಔಷಧಿ ಐನೂರು ಎಮ್ ಎಲ್, ಡಾಕ್ಟರ್ ಮುಳ್ಳು ಔಷಧಿ ಇಪ್ಪತ್ತೈದು ಎಮ್ ಎಲ್ ಹದಿನೈದು ಲೀಟರ್ ನೀರಲ್ಲಿ ಮಿಕ್ಸ್ ಮಾಡಬೇಕು. ನಿಧಾನವಾಗಿ ಮಿಕ್ಸ್ ಮಾಡೋಣ ಬನ್ನಿ. ಔಷಧಿಯನ್ನ ಬೆಳಿಗ್ಗೆ ಏಳು ಗಂಟೆಗೆ ಅಥವಾ ಸಾಯಂಕಾಲ ನಾಲ್ಕು ಗಂಟೆಗೆ ಮಾತ್ರ ಹೊಡಿಬೇಕು. ಇದನ್ನ ಬೆಳೆಯ ತೆನೆಯ ಮೇಲೆ ಗಿಳಿ ಕುಳಿತುಕೊಳ್ಳೋ ಜಾಗದಲ್ಲೇ ಮಾತ್ರ ಹೊಡಿಬೇಕು. ಗಿಳಿಗಳು ಈ ಔಷಧಿ ಹೊಡೆದಿರೋ ತೆನೆ ಅಥವಾ ಜಾಗವನ್ನ ಬಿಟ್ಟು ಬೇರೆ ಕಡೆ ಹೋಗಿ ಕುಳ್ಕೊಳ್ಳುತ್ತೆ ಮನ. ಅದಕ್ಕೆ ಎಂಟರಿಂದ ಹತ್ತು ದಿವಸ ನಂತರ ಇದೇ ರೀತಿಯಾಗಿ ಮತ್ತೆ ಸಿಂಪಡಿಸಬೇಕು.
ಅದ್ಭುತ ಅದ್ಭುತ. ಈ ಗಿಳಿಗಳು ಈ ಔಷಧಿ ವಾಸನೆಗೆ ಯಾವ ರೀತಿ ಓಡ್ತಾ ಇವೆ ನೋಡಿ. ಅದ್ಭುತ ಔಷಧಿ ಗುರು ಇದು, ಡಾಕ್ಟರ್ ಬ್ರ್ಯಾಂಡ್ ಔಷಧಿಯ ಕಮಾಲ್.
ಸ್ನೇಹಿತರೆ, ಗಿಳಿಗಳಿಂದ ನಿಮ್ಮ ಬೆಳೆಯನ್ನ ಉಳಿಸೋದಕ್ಕೆ ಡಾಕ್ಟರ್ ಬ್ರ್ಯಾಂಡ್ನ ಬಾಂಡ್, ಡಾನ್ ಬಿ ಮತ್ತು ಡಾಕ್ಟರ್ ಮುಳ್ಳು ಔಷಧಿ ತಗೊಳ್ಳಿ. ಈ ಔಷಧಿ ಗಿಳಿಗಳಿಗೆ ಯಾವುದೇ ಹಾನಿ ಮಾಡೋದಿಲ್ಲ. ಕೆಳಗಿನ ಸಂಖ್ಯೆಗೆ ಕರೆ ಮಾಡಿ, ಅವರು ಆರ್ಡರ್ ತಕ್ಕೊಳ್ತಾರೆ ಮತ್ತು ಮಾಹಿತಿಯನ್ನು ನೀಡ್ತಾರೆ.